ಮಲೆನಾಡಿನ ಭಾಗದಲ್ಲಿ ನಿಲ್ಲದ ಕಾಡಾನೆ ಮಾನವನ ಸಂಘರ್ಷಕ್ಕೆ ಮತ್ತೊಂದು ಬಲಿ. ತಮ್ಮದೇ ಬಣ್ಣದ ಮಾತನಾಡುತ್ತಿರುವ ಅರಣ್ಯ ಇಲಾಖೆಯು ಕಾಡಾನೆ ದಾಳಿಯಿಂದ ಮೃತಪಟ್ಟ ವೃದ್ಧೆ ಮಹಿಳೆ ಸುಶೀಲಮ್ಮ ಅವರ ಕುಟುಂಬಕ್ಕೆ ಬೇಲೂರು ಶಾಸಕ HK Suresh ಅವರ ಕೈಯಿಂದ ನಡು ರಾತ್ರಿಯಲ್ಲೇ ಸಾವಿಗೆ 15 ಲಕ್ಷ ಬೆಲೆ ಕಟ್ಟಿಸಿ ಕಾಡಾನೆ ಹಾವಳಿಯ ಮುಗಿಯದ ಕತೆಗೆ ಮತ್ತೊಂದು ಅಧ್ಯಾಯ ಬರೆದಿದ್ದಾರೆ. ಅದೆಷ್ಟೋ ಸಾವು, ಅದೆಷ್ಟು ಬೆಳೆ ಹಾನಿ. ಮಲೆನಾಡಿನ ಭಾಗದ ರೈತರು ವಿಲವಿಲ ಒದ್ದಾಡುವಂತೆ ಮಾಡುತ್ತಿರುವ ಕಾಡಾನೆ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನ ಕೊಡಿಸಿ ಎಂದು ಅದೆಷ್ಟೇ ಹೋರಾಟ ಮಾಡಬೇಕು ಸ್ಥಳೀಯ ಜನ. ಕಿವಿ ಕೇಳದ ಸರ್ಕಾರಕ್ಕೆ ಈ ಬಡ ರೈತರ ಕೂಗು ಎಲ್ಲಿಂದ ಕೇಳಬೇಕು? ಒಟ್ನಲ್ಲಿ ಮುಗಿಯದ ಕಥೆಯಲ್ಲಿ ಇಂದು ಅಮಾಯಕ ಮಹಿಳೆಯೊಬ್ಬಳು ಕಾಡಾನೆ ದಾಳಿಯಿಂದ ಮೃತಪಟ್ಟಿದ್ದಾಳೆ. ಬೇಲೂರು ಶಾಸಕ ಸುರೇಶ್ ಅವರು ಮಧ್ಯರಾತ್ರಿಯಲ್ಲಿ ಸಂತ್ರಸ್ತರ ಮನೆಗೆ ಭೇಟಿ ಕೊಟ್ಟು ಸಾಂತ್ವನ ಹೇಳಿ ಸರ್ಕಾರದ ಮೇಲೆ ಮುಗಿಬಿದ್ದು ಮತ್ತೊಮ್ಮೆ ಈ ರೀತಿಯ ಘಟನೆ ಮರುಕಳಿಸಿದ್ರೆ ಸರಿ ಇರೋಲ್ಲ ಎಂದು ಕಿವುಡು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ರೈತರು, ಜನಸಾಮಾನ್ಯರು ಇಲ್ಲಿಯವರೆಗೂ ಮಾಡಿದ್ದ ಉಗ್ರ ಪ್ರತಿಭಟನೆಗೆ ಮಾನ್ಯ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಸಭೆ ನಡೆಸಿ ಕೊಟ್ಟಿದ್ದ ಮಾತಿಗೂ ಬೆಲೆ ಇಲ್ಲದೆ ಇರುವಾಗ ಸಾಮಾನ್ಯ ಜನರ ಜೀವನ ಕಷ್ಟ ಕಷ್ಟ.
ಮೃತಪಟ್ಟಿದ್ರು. ಅವತ್ತಿನ ಸ್ಥಿತಿನಲ್ಲಿ ಹುಸೇನ್ ಅಂತಕ್ಕಂಥವ್ರು ಮತ್ತೆ ಮಲ್ಲಿಕ್, ಅಮರ್ನಾಥ್, ಹುಸೇನ್, ಇಬ್ರು ಜ್ಯೋತಿ ಮತ್ತೆ ನೀಲಮ್ಮ ಇಬ್ರು ಇದಿದ್ರು.
ಅಮರ್ನಾಥ್, ಇವರು ಜ್ಯೋತಿ, ನೀಲಮ್ಮ ಸಾವನ್ ಬದುಕು ನೋಡು.
ಅವರು ಸಹ ಯಾವ ಕ್ಷಣದಲ್ಲಿ ಬೇಕಾದರೂ ಸಾವೊಪ್ಪೋದು ಅಂತಕ್ಕಂಥದ್ದನ್ನು ಹೇಳಿದ್ವಿ. 50 ಲಕ್ಷ ರೂಪಾಯಿಯನ್ನ ಆ ಕುಟುಂಬಕ್ಕೆ ಹಣವನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ಈಗಾಗಲೇ ನಾನು ಸದನದಲ್ಲಿ ಪ್ರಸ್ತಾವನೆ ಮಾಡಿದ್ದೀನಿ. ಎರಡು ಪ್ರಸ್ತಾವನೆ ಮಾಡಿದ್ದು, ಇವರಿಗೆ ಗಾಯಾಳುಗಳಿಗೆ 25 ಲಕ್ಷ ಕೊಡಬೇಕು ಅಂತಕ್ಕಂಥದ್ದನ್ನು. ಮತ್ತೆ ಅದನ್ನು ಸದನದಲ್ಲಿ ಈಗೇನು ಇವತ್ತಾಗಿರ್ತಕ್ಕಂಥದ್ದು, ಇವತ್ತು ಭವಿಷ್ಯ ಸದನ ಮುಗಿದ ನಂತರ ಅದು ವಿಚಾರ ನಮಗೆ ಗೊತ್ತಾಗಿರ್ತಕ್ಕಂಥದ್ದು. ಅದನ್ನು ಸೋಮವಾರ ಅದನ್ನು ಮಾತಾಡ್ತಕ್ಕಂಥದ್ದು ಮಾಡಿ ಆ ಕುಟುಂಬಕ್ಕೆ ಏನು ಕಾನೂನಾತ್ಮಕವಾಗಿ ಯಾರಿಂದ ಕೊಡಿಸ್ತಾರೋ ಗೊತ್ತಿಲ್ಲ, ಒಟ್ಟಾರೆ ನಾವು ಕೇಳಬೇಕಾಗಿರೋದು ಸರ್ಕಾರನ. ಸರ್ಕಾರಕ್ಕೆ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ, ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ. ಆ ಕುಟುಂಬಕ್ಕೆ, ಕುಟುಂಬದ ನಿರ್ವಹಣೆಗೆ 50 ಲಕ್ಷ ಹಣವನ್ನು ಸರ್ಕಾರ ಕೊಡಬೇಕು ಅಂತಕ್ಕಂಥದ್ದನ್ನು ಮತ್ತೊಮ್ಮೆ ನಾನು ಆಗ್ರಹವನ್ನು ಮತ್ತು ಕಂಗಾಲಾಗಿರ್ತಕ್ಕಂಥದ್ದು ಗೊತ್ತಾಗ್ತಾ ಇದೆ.
ಕೇವಲ 20 ಕೋಟಿಯನ್ನು ಮಾತ್ರ ಇಟ್ಟಿದ್ದಾರೆ. ಅಂದರೆ ಆನೆ ಧಾಮ ಮಾಡಲಿಕ್ಕೆ ಸರ್ವೆ ಮಾಡಲಿಕ್ಕೂ ಆಗಲ್ಲ, ಅಷ್ಟು ಹಣವನ್ನು ಇವತ್ತು ಇಟ್ಟಿದ್ದಾರೆ. ಬಹುಶಃ ಸನ್ಮಾನ್ಯ ಅರಣ್ಯ ಸಚಿವರಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ವಿನಂತಿಯನ್ನು ಮತ್ತು ಆಗ್ರಹವನ್ನು ಮಾಡ್ತಕ್ಕಂಥದ್ದು, ತಮಗೆ ಇನ್ನೂ ಎಷ್ಟು ಆನೆ ಹಾವಳಿಗೆ ಬಲಿಯಾದಂಥವ್ರು ಬೇಕು ಅಂತಕ್ಕಂಥದ್ದನ್ನು ನನ್ನದು ಒಂದು ಪ್ರಶ್ನೆ. ಇದಕ್ಕೇನಾರ ಶಾಶ್ವತ ಸ್ಥಳಾಂತರ ಮಾಡಿ ರೈತರನ್ನು, ಕಾಫಿ ಬೆಳೆಗಾರರನ್ನು, ಕಾರ್ಮಿಕರನ್ನು ನಿಟ್ಟುಸಿಂದ ಜೀವನ ಮಾಡಲಿಕ್ಕೆ ಅವಕಾಶ ಮಾಡ್ತೀರೋ ಇಲ್ವೋ ಅಂತಕ್ಕಂಥದ್ದನ್ನು ನಾಡಿದ್ದು ಸದನದಲ್ಲಿ ಇದ್ರ ಬಗ್ಗೆ ಪ್ರಶ್ನೆಯನ್ನು ಮಾಡುವುದ್ರ ಮುಖಾಂತರ ನಾನು ಸದನದಲ್ಲಿ ಮಾತಾಡ್ತೀನಿ. ಈಗ ಮಾತಾಡಲಿಕ್ಕೆ ನನಗೆ ದುಃಖ ಆಗುತ್ತೆ, ಯಾಕೆ ಅಂತಂದರೆ ಈ ಸ್ಥಿತಿಗತಿನಲ್ಲಿ ನಾನು ಮಾತಾಡ್ತಕ್ಕಂಥದ್ದಲ್ಲ. ನಿಮ್ಮ ಮೂಲಕ ನಾನು ವಿನಂತಿಯನ್ನು ಮಾಡ್ತೀನಿ, ಸದನದಲ್ಲಿ ಇದರ ಬಗ್ಗೆ ನಾನು ಚರ್ಚೆಯನ್ನು ಮಾಡುವುದ್ರ ಮುಖಾಂತರ ಇದಕ್ಕೆ ಸರ್ಕಾರ ಯಾವ ರೀತಿಯ ಉತ್ತರವನ್ನು ಕೊಡುತ್ತೆ ಅಂತಕ್ಕಂಥದ್ದನ್ನು ನಾವು ನೀವೆಲ್ಲರೂ ಕಾದು ನೋಡ್ತಕ್ಕಂಥದ್ದನ್ನು ಮಾಡಿ. ತಮಗೆಲ್ಲ ಗೊತ್ತಿದ್ದಂಗೆ ಕಳೆದ ಅರಣ್ಯ ಸಚಿವರು ಬಂದಂಥ ಸಂದರ್ಭದಲ್ಲಿ ಮತ್ತು ವಿಧಾನಸಭೆಯಲ್ಲಿ ನಾನು 50 ಲಕ್ಷ ಪರಿಹಾರವನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ಏನು ಕಳೆದ ಮೇ 13ನೇ ತಾರೀಕು 23ನೇ ಇಸ್ವಿ ಸರ್ಕಾರ ಬಂದರಿಂದ ಕೊಡಬೇಕು ಅಂತಕ್ಕಂಥದ್ದನ್ನು ಆಗ್ರಹವನ್ನು ಮಾಡಿದ್ದು. ಆದರೆ ಸರ್ಕಾರ ಮೊನ್ನೆ ಬಡ್ಜೆಟಲ್ಲಿ 20 ಲಕ್ಷವನ್ನು, ಏನು 15 ಲಕ್ಷ ಇತ್ತು, 20 ಲಕ್ಷವನ್ನು ಆನೆ ದಾಳಿಗೆ ತುತ್ತಾದಂಥವ್ರಿಗೆ ಕೊಡ್ತೀವಿ ಅಂತಕ್ಕಂಥದ್ದಿದೆ. ಬಹುಶಃ 20 ಲಕ್ಷ ಅಧಿಕಾರಿಗಳು ತಂದಿದ್ದಾರೆ ಅಂತ ನನಗನ್ಸುತ್ತೆ. ಏಕೆಂದರೆ ಅದು ಬಡ್ಜೆಟಲ್ಲಿ ಅನೌನ್ಸ್ ಆಗಿದೆ. ಯಾರೋ ಬಡ ಮಹಿಳೆ ಪಾಪ ಅವರ ತಾಯಿನ ಮತ್ತು ಮಗಳನ್ನ ನೋಡ್ಕೊತಕ್ಕಂಥ ಸ್ಥಿತಿ ಇವತ್ತು ಈ ಕುಟುಂಬಕ್ಕೆ ಬಂದಿದೆ. ಇಂಥ ಸ್ಥಿತಿ ಈ ರಾಜ್ಯದಲ್ಲಿ, ಈ ಜಿಲ್ಲೆಯಲ್ಲಿ, ಈ ತಾಲೂಕಲ್ಲಿ ಯಾರಿಗೂ ಸಹ ಬರೋದು ಬೇಡ ಅಂತಕ್ಕಂಥದ್ದನ್ನು ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀವಿ. ಅರಣ್ಯ ಅಧಿಕಾರಿಗಳಿಂದ ನಿರ್ಲಕ್ಷ್ಯ ಅಂತಕ್ಕಂಥದ್ದನ್ನು ಸಂಸದರು ಹೇಳಿದ್ದಾರೆ ಅಂದಮೇಲೆ ಅದರ ವಿರುದ್ಧ ಧ್ವನಿ ಎತ್ತಿರ್ತಕ್ಕಂಥವನೇ ನಾನು, ಇಡೀ ರಾಜ್ಯದಲ್ಲಿ ಗೊತ್ತಿರ್ತಕ್ಕಂಥದ್ದು. ಅದು ಅಧಿಕಾರಿಗಳಿಗೆ ಒಂದು ಸಲ ಹೇಳ್ಬೋದು, ಎರಡು ಸಲ ಹೇಳ್ಬೋದು, ಹೇಳಿ ಹೇಳಿ ಸಾಕಾಗೋಗಿದೆ. ಅವರು ಪ್ರತಿನಿತ್ಯ ಒಂದೊಂದಕ್ಕೆ ಹೇಳ್ದಂಗೆ ಹೇಳ್ದಂಗೆ ಜಾಸ್ತಿ ಬಲಿಯನ್ನು ತಗೊಂತಕ್ಕಂಥದ್ದು ಆಗ್ತಾಯಿದೆ. ಬಹುಶಃ ಅವರಿಗೆ ಮನವರಿಕೆ ಆಗಿ, ಇಲ್ಲ ಇದು ನಮ್ಮ ಕರ್ತವ್ಯ, ನಾವು ನಿರ್ವಹಿಸಬೇಕು ಪ್ರಾಮಾಣಿಕವಾಗಿ ಅಂತಕ್ಕಂಥದ್ದು ಅವ್ರ ಅಂತರಾಳದಲ್ಲಿ ಬರೋವರೆಗೂ ಬಹುಶಃ ಇದಕ್ಕೆ ಅಂತ್ಯ ಇಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನನಗನ್ಸುತ್ತೆ ಎಲ್ಲೋ ಒಂದು ಕಡೆ ಸಾರ್ವಜನಿಕರ ಅಧಿಕಾರಿಗಳು ಕೆರಳಿಸ್ತಾ ಇದ್ದಾರೆ. ಬಹುಶಃ ಇದು ಒಂದು ದಿವಸದಿಂದಲ್ಲ, ಇವತ್ತು ಆಗಿರ್ತಕ್ಕಂಥ ಘಟನೆ ಎಲ್ಲೋ ಒಂದು ಕಡೆ ಸಾರ್ವಜನಿಕರನ್ನ ಕೆರಳಿಸ್ತಕ್ಕಂಥದ್ದು. ನನಗೆ ಫೋನ್ ಮಾಡ್ತಾಯಿದ್ರು, ನಾನು ಹೇಳಿದೆ ಸಮಾಧಾನವಾಗಿರಿ ದಯವಿಟ್ಟು ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದೆ. ಆದರೆ ಅವರ ಕುಟುಂಬಸ್ಥರ ಅನುಮತಿ, ಗ್ರಾಮದ ಅನುಮತಿ, ಅಲ್ಲಿರ್ತಕ್ಕಂಥ ಪ್ರತಿಭಟನೆಗಾರರ ಅನುಮತಿಯನ್ನು ಇಲ್ದಲೇ ಅವರನ್ನು ಲೆಕ್ಕಿಸದಲ್ಲೇ ಇದನ್ನು ತಗೊಂಬಂದು ಈ ಥರ ಮಾಡ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ಕಾನೂನನ್ನ ಕೈಗೆತ್ಕೊಂತಕ್ಕಂಥದ್ದು ಆಗ್ತಾ ಇದೆ. ಇದು ಪ್ರಜಾಪ್ರಭುತ್ವದಲ್ಲಿ ಒಳ್ಳೆಯ ಬೆಳವಣಿಗೆ ಅಲ್ಲ.
ಯಾಕೋ ಇದೊಂಥರ ತಾರಕಕ್ಕೆ ಹೋಗ್ತಾ ಇದೆ. ಬಹುಶಃ ಸಾರ್ವಜನಿಕರನ್ನ ಎಬ್ಬರಿಸ್ತಕ್ಕಂಥ ಕೆಲಸನ ಅಧಿಕಾರಿಗಳೇ ಮಾಡ್ತಾ ಇದ್ದಾರೆ.
ಇದು ಸಂಸತ್.